ಈ ನಾಡಿಗೆ ಏನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ಕೊಟ್ಟವನೇ ಗಟ್ಟಿಯಾಗಿ ನಿಮ್ಮ ಇರ್ತೀನಿ ಬರೀ ಮೂರು ಬಾರಿ ಆಪ್ರೇಷನ್ ಒಂದು ಲೆಕ್ಕ ಆಗಬೇಡಿ ಎರಡು ಬಾರಿ ಸ್ಟ್ರೋಕು ಆಗಿತ್ತು ಈ ಬಾರಿ ಜನತಾದಳದ ಸರ್ಕಾರವೇ ಈ ನಾಡಿಗೆ ಏನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ಕೊಟ್ಟವನೇ ನನ್ನ ಮಗ ಹೇಳ್ತಿದ್ದ ಮೂರು ಬಾರಿ ಆಪ್ರೇಷನ್ನು ಅಂತ ಬರೀ ಮೂರು ಬಾರಿ ಆಪ್ರೇಷನ್ ಒಂದು ಲೆಕ್ಕ ಹಾಕಬೇಡಿ ಎರಡು ಬಾರಿ ಸ್ಟ್ರೋಕು ಆಗಿತ್ತು ಭಗವಂತ ಉಳಿಸಿದ್ದ ನನ್ನ ಆರೋಗ್ಯವಾಗಿ ಭಾಳ ಗಟ್ಟಿ ಮುಟ್ಟಾಗಿದ್ದೇನೆ ಹೆದರಬೇಡಿ ಪಾಪ ಕಾಂಗ್ರೆಸ್ನವ್ರು ಹೇಳ್ತಾರೆ ನಮ್ಮ ವಿರೋಧಿಗಳು ಇನ್ನೇನು ಕುಮಾರಸ್ವಾಮಿ ಆರೋಗ್ಯ ಎಲ್ಲ ಕೆಟ್ಟ ಹೋಯಿತು ಜನತೆಳ ಯಾಕೆ ಅಲ್ಲಿರ್ತೀರಿ ಬನ್ನಿ ನಮ್ಮ ಜೊತೆಗೆ ಬನ್ನಿ ನಮ್ಮ ಜೊತೆಗೆ ಅಂತ ಕರೀತಾವ್ರೆ ಗಟ್ಟಿಯಾಗಿ ನಿಮ್ಮ ಇರ್ತೀನಿ ಏನೂ ಆಗೋದಿಲ್ಲ ನಮ್ಮ ತಂದೆ ತಾಯಿ ನನಗೆ ಅವ್ರ ಆಶೀರ್ವಾದ ಅವ್ರು ಮಾಡಿರೋ ಒಳ್ಳೆ ಕೆಲಸ ಈ ಯಾವ ಕೆಟ್ಟ ದೃಷ್ಟಿಗಳು ನನ್ನ ಮೇಲೆ ಬೀಳಲ್ಲ ಈ ಕೆಟ್ಟ ದೃಷ್ಟಿಗಳು ನನಗೆ ಬಡವರೇನಿದ್ದೀರಿ ಆ ಬಡವರ ಆಶೀರ್ವಾದ ಎಲ್ಲಿವರೆಗಿದೆ ನಾನು ಬದುಕಿರೋದೇ ಈ ಜನಕ್ಕೋಸ್ಕರ ಜನ ನನ್ನ ನ ಪಂಚರತ್ನ ಹೇಳ್ತಾ ಇದ್ದ ನಿಖಿಲ್ ಕುಮಾರಸ್ವಾಮಿ ತೊಂಬತ್ತು ದಿನ ಬಸ್ಸಲ್ಲೇ ಮಲಗಿದೆ ಬಸ್ನಲ್ಲೇ ಸ್ನಾನ ಮಾಡಿದೆ ಜನ ಅರ್ಥ ಮಾಡ್ಕೊಳ್ಳಲಿಲ್ಲ ಐದು ವರ್ಷದ ಸರ್ಕಾರ ಕೊಟ್ಟರೆ ನಾನು ಕೇಂದ್ರ ಸರ್ಕಾರ ಜೊತೆ ಪ್ರತಿದಿನ ಜಗಳಾಡೋಲ್ಲ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಆಗಿ ಅವತ್ತು ಯು ಪಿ ಎ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಂಗೆ ದುಡ್ಡು ಕೊಟ್ಟಿಲ್ಲ ಅಂತೇಳಿ ನಾನು ಗಲಾಟೆ ಮಾಡ್ಕೊಂಡು ಕೂತಿದ್ದೆ ನಾ ಪ್ರತಿನಿತ್ಯ ಇಲ್ಲ ಪ್ರಧಾನಮಂತ್ರಿ ಇದು ಕಾಂಗ್ರೆಸ್ನವ್ರು ಕೊಟ್ಟರಲ್ಲ ಮಾನವ ಅವರು ಹದಿನಾಲ್ಕು ತಿಂಗಳು ಆಗ ನಂಗೆ ನರೇಂದ್ರ ಮೋದಿಯವರು ದುಡ್ಡು ಕೊಡಲಿಲ್ಲ ಅಂತೇಳಿ ದಿನ ಕೈ ಬೈತಾ ಕೂತಿದ್ದನ ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡಿದ್ನಲ್ಲ ನರೇಂದ್ರ ಮೋದಿಯವ್ರ ಮುಂದೆ ಒಬ್ಬ ಅರ್ಜಿ ಹಾಕಿದ್ನ ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡಿದ್ದೀನಿ ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಡಿ ಅಂತ ಕೇಳಿದ್ನ ಈಗ ಹೋಗೋರೆ ಮೊನ್ನೆ ಹದಿನಾರನೇ ಫೈನಾನ್ಸ್ ಕಮಿಷನ್ ಮುಂದೆ ಈಗ ಗ್ಯಾರಂಟಿ ಸ್ಕೀಮ್ಗೂ ಸ್ವಲ್ಪ ಈಗ ಅವರಿಗೆ ಹಣಕಾಸು ಸಚಿವರನ್ನ ಕೇಳೋವರಿಗೆ ಮೊನ್ನೆ ಗ್ಯಾರಂಟಿ ಸ್ಕೀಮ್ಗೂ ಸ್ವಲ್ಪ ದುಡ್ಡು ಕೊಡಿ ನಮಗೆ ಇದು ಸಿಸ್ಟಮ್ಮು ನೇರು ಕಾಲದಲ್ಲೇ ಪ್ರಾರಂಭ ಆಗಿರೋದು ಏನು ನಿನ್ನೆ ಮೊನ್ನೆ ನರೇಂದ್ರ ಮೋದಿಯವರು ಬಂದು ಮಾಡಿರೋದಲ್ಲ ಅದರಿಂದ ಇಲ್ಲಿ ನಾನು ಭಾಳ ಹೊತ್ತಿನ ಚರ್ಚೆ ಮಾಡೋಕ್ಕೆ ಹೋಗಲ್ಲ ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ನಿಮ್ಮ ಜೊತೇಲಿ ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಇರ್ತೀನಿ ಈ ಪಕ್ಷ ಯಾವುದೇ ಕಾರಣಕ್ಕೂ ಮುಂದೆ ಅಧಿಕಾರಕ್ಕೆ ಬರ್ತಕ್ಕಂಥ ವಿಷಯದಲ್ಲಿ ನಿಮ್ಮ ದುಡಿಮೆ ಏನಿದೆ ಯಾಕೆಂದರೆ ಇವತ್ತು ನನಗೆ ಒಂದು ನಂಬಿಕೆ ಏನಿದೆ ಅಂದರೆ ಜನತಾದಳ ಕಾರ್ಯಕರ್ತರು ಹೊರಗಡೆ ಬರೋದೇ ಇಲ್ವೇನಪ್ಪ ಅನ್ನೋಂಥ ಒಂದು ವಾತಾವರಣ ಈ ರಾಜ್ಯದಲ್ಲಿ ಇವತ್ತಿದೆ ಅಂತಕ್ಕಂಥ ಒಂದು ಅಪ್ರಚಾರಗಳು ಪ್ರಾರಂಭ ಆಗಿತ್ತು ಇವತ್ತು ಈ ಸಭೆ ನೀವು ಇವತ್ತೇನು ನಡೆಸ್ತಾ ಇದ್ದೀರಲ್ಲ ನಿಮಗೇನು ನಾವು ವೆಹಿಕಲ್ ಕೊಟ್ಟೇನು ಕರೆಸಿಲ್ಲ ಇಲ್ಲ ದುಡ್ಡು ಕೊಟ್ಟು ಕರೆಸಿಲ್ಲ ಪ್ರೀತಿಯಿಂದ ಬಂದಿದ್ದೀರಿ ಇಲ್ಲಿ ಪ್ರೀತಿಯಿಂದ ಇನ್ನೂ ಈ ಪಕ್ಷ ಉಳಿದಿದೆ ಈ ಪಕ್ಷ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ಪಾಪ ಹೇಳ್ತಾರಲ್ಲ ಒಬ್ರು ಪದೇ ಪದೇ ಬನ್ನಿ ನಮ್ಮ ಜೊತೆಗೆ ಬನ್ನಿ ನಮ್ಮ ಜೊತೆಗೆ ಜೆ ಡಿ ಎಸ್ ಮುಗಿದೋಗಿದೆ ಅಂತ ಹೇಳಿ ಬಹುಶಃ ಅವ್ರಿಗೆ ಇವತ್ತಿ ನೀವು ಉತ್ತರ ಕೊಟ್ಟಿದ್ದೀರಿ ಅನ್ನೋದು ನನ್ನ ಅಭಿಪ್ರಾಯ ಧೈರ್ಯವಾಗಿ ಹೊರಡಿ ನಾಳೆಯಿಂದ ನಾನು ನಿಮ್ಮ ಜೊತೆ ಸೇರ್ತೀನಿ ಬರೀ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಬ್ಬರಿಗೆ ನಾವೇನು ಜವಾಬ್ದಾರಿ ಕೊಟ್ಟು ಅವ್ರನ್ನೇ ಹೋಗಪ್ಪ ಅಂತ ತಳ್ಳಲ್ಲ ಮುಂದಕ್ಕೆ ನಾನು ಸ್ವಲ್ಪ ಗಟ್ಟಿಯಾಗಿದ್ದೀನಿ ಸ್ವಲ್ಪ ಇನ್ನೊಂದು ಹದಿನೈದು ದಿವಸ ಒಂದು ತಿಂಗಳು ಸ್ವಲ್ಪ ಒಂಚೂರು ತಾಕತ್ತು ತಗೋಬೇಕು ನಾನು ತಾಕತ್ ತಗೊಂಡಿಕ್ಕೆ ಬಂದು ನಾನು ಭಾಷಣ ನೋಡಿದಾಗೆ ನಿಮ್ಗೆ ಅರ್ಥ ಆಗಿರ್ಬೋದು ನನ್ನ ವಾಯ್ಸ್ ನೋಡಿ ಅದರಿಂದ ಧೈರ್ಯವಾಗಿ ಹೊರಡಿ ಈ ಬಾರಿ ಜನತಾದಳದ ಸರ್ಕಾರವೇ ಈ ಬಾರಿ ಜನತಾದಳದ ಸರ್ಕಾರವೇ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಒಂದು ಮಾತು ಹೇಳ್ತೀನಿ ಯಾವುದೇ ಅಪಪ್ರಚಾರಗಳಿಗೆ ನೀವು ಡಿಸ್ಟರ್ಬ್ ಆಗಬೇಡಿ